ರೆಡಿ ಸರ್. ಲಕ್ಷಾಂತರ ಜನ ಸೇರಿ ಯಾರು ಇನ್ನೂ ರೆಡಿನೇ ಆಗಲ್ಲ.
ಒಂದು ನಿಮಿಷ.
ಅರ್ಧಕ್ಕರ್ಧ.
ಓಕೆ ಓಕೆ ಅಣ್ಣ.
ಹಾಸನದಲ್ಲಿ ನಡೆದಂಥ ಅನೇಕ ಸಭೆಗಳಲ್ಲಿ ಈ ಹಿಂದೆ ಒಂದು ರೆಕಾರ್ಡ್ ಇತ್ತು, ಅಹಿಂದ ಸಮಾವೇಶ. ಅದು ಕೂಡ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾವೆಲ್ಲ ಸೇರಿ ಮಾಡಿದ್ವಿ. ಅದಾದ ಮೇಲೆ ಇಂಥ ಬೃಹತ್ ಸಮಾವೇಶ ಇದುವರೆಗೂ ಆಗಿರಲಿಲ್ಲ ಅಂತಕ್ಕಂಥ ಜನರ ಮಾತನ್ನು ನಾನು ಪುನರುಚ್ಚರಿಸ್ತಾ, ಏನು ಇವತ್ತು ಶೋಷಿತ ಸಮಾಜದವರು ಮತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ಈಗ ಈ ಹಾಸನದಲ್ಲಿ ನಡೀತಕ್ಕಂಥ ಈ ಸಮಾವೇಶ ಜನಸಾಮಾನ್ಯರ, ಶೋಷಿತ ವರ್ಗದ, ಎಲ್ಲ ವರ್ಗದ ಬಡವರ ಧ್ವನಿಯಾಗಿದೆ. ಏನು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಇವತ್ತು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ. ಮತ್ತು ಐದು ಗ್ಯಾರಂಟಿಗಳನ್ನು, ಅದು ಶಕ್ತಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವನಿಧಿ, ಈ ಐದು ಗ್ಯಾರಂಟಿಗಳನ್ನು ಜನರಿಗೆ ಕೊಡುವ ಮೂಲಕ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಜನಸಾಮಾನ್ಯರಿಗೆ ತಲುಪುವ ಮೂಲಕ ಜನರಲ್ಲಿ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು, ರಾಷ್ಟ್ರದಲ್ಲೇ ಜಿ ಡಿ ಪಿಯಲ್ಲಿ ಮೊದಲನೇ ಸ್ಥಾನದಲ್ಲಿ ಕರ್ನಾಟಕ ಇರ್ತಕ್ಕಂಥದ್ದು, ಮಹಿಳೆಯರ ಸಬಲೀಕರಣ ಅಂತಕ್ಕಂಥ ಮಾತನ್ನು ಸದೃಢಗೊಳಿಸಿದಂಥ ಕೀರ್ತಿ ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರುತ್ತೆ. ಆ ದೃಷ್ಟಿಯಲ್ಲಿ ಮೊನ್ನೆ ನಡೆದಂಥ ಮೂರು ಉಪಚುನಾವಣೆಗಳು ಕೂಡ ಯಶಸ್ವಿಯಾಗಿ ಕಾಂಗ್ರೆಸ್ ಪರವಾಗಿ ಜನ ಮತ ಚಲಾಯಿಸಿರ್ತಕ್ಕಂಥದ್ದು ಮತ್ತು ಇತ್ತೀಚಿನ ದಿನಗಳಲ್ಲಿ ಬಿ ಜೆ ಪಿ ಮತ್ತು ದಳದವರ ಒಂದು ಅವರ ಒಂದು ಕುತಂತ್ರದಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ತರೋದಕ್ಕೆ ಪ್ರಯತ್ನ, ಸಿದ್ದರಾಮಯ್ಯನವರ ಕಳಂಕ ಆಡಳಿತವನ್ನು ಅವರಿಗೆ ತೊಂದರೆ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಮಾಡಿದಂಥ ಅಪಾದನೆಗಳಿಗೆ ಜನಾದೇಶ ಆಗಿದೆ, ಜನ ಉತ್ತರ ಕೊಟ್ಟಿದ್ದಾರೆ. ಅದಲ್ಲದೆ ಇವತ್ತಿನ ದಿವಸ ನಾವೆಲ್ಲ ನೋಡ್ತಾ ಇದ್ದೇವೆ, ಜನ ಸಂತೋಷದಿಂದ ಬಹಳ ಉತ್ತಮವಾದಂಥ ಸರ್ಕಾರ ನಡೀತಿದೆ ಅಂತಕ್ಕಂಥ ಆಶೀರ್ವಾದವನ್ನು ಮಾಡಿದ್ದಾರೆ. ಈ ಈ ಒಂದು ಕಾರ್ಯಕ್ರಮಗಳು ಮೊನ್ನೆ ಚನ್ನಪಟ್ಟಣದಲ್ಲಿ ಪಾಪ ದೇವೇಗೌಡರನ್ನ ರಾಷ್ಟ್ರದಲ್ಲಿ ಪ್ರಧಾನಿ ಮಾಡೋದಕ್ಕೆ ಸಹಕಾರ ಕೊಟ್ಟಿದ್ದು ಕಾಂಗ್ರೆಸ್, ಕುಮಾರಸ್ವಾಮಿಯವರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ಸಹಕಾರ ಕೊಟ್ಟಿದ್ದು ಕಾಂಗ್ರೆಸ್ಸು. ಇವತ್ತು ಉಂಡು ಮನೆಗೆ ಜನತೆ ಇಳಿಸೋ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ತಗೊಳ್ಳುವಂಥದ್ದು ಕಿತ್ತಾಕ್ತೀವಿ, ಕಾಂಗ್ರೆಸ್ಸಿನ ಬುಡಸಮೇತ ಕಿತ್ತಾಕ್ತೀವಿ ಅಂತ ಮಾತು ಹೇಳುವಂಥ ದೇವೇಗೌಡರಿಗೆ ಇದು ಪ್ರತ್ಯುತ್ತರ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸರ್ಕಾರ ಕಿತ್ತಾಕ್ತೇವೆ ಅಂತ ಹೇಳ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಪ್ರತ್ಯುತ್ತರವಾದಂಥ ಈ ಸಮಾವೇಶ ಅಂತ ಹೇಳಿ ಜನತೆಗೆ ನಾನು ಧನ್ಯವಾದಗಳು ಹೇಳ್ತೇನೆ.
ಸರ್, ಹಾಸನದ
ಪ್ರದೇಶ್ ಕಾಂಗ್ರೆಸ್ ಕಮಿಟಿ ವತಿಯಿಂದ ಹಾಸನ ಜಿಲ್ಲೆಯಲ್ಲಿ ಜನ ಕಲ್ಯಾಣ ಸಮಾವೇಶ, ಸ್ವಾಭಿಮಾನಿ ಸಮಾವೇಶ, ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿ ಸಮಾವೇಶ, ಅನೇಕ ಹೆಸರಲ್ಲಿ ಒಂದೇ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ನಾವು ನೋಡ್ತಾ ಇದ್ದೀರಾ, ಇಲ್ಲಿ ಜನ ಜನರ ಸಾಗರ ಇಡೀ ರಾಜ್ಯದಿಂದ ಹರಿದು ಬಂದಿದೆ ಇಲ್ಲಿಗೆ.
ಇದರ ಉದ್ದೇಶ ಆದರೂ ಇಷ್ಟೇ, ಏನು ವಿರೋಧ ಪಕ್ಷದವರು ಸುಳ್ಳು ಹೇಳ್ಕೊಂಡು ಆರೋಪಗಳನ್ನು ಮಾಡ್ಕೊಂಡು ಸುತ್ತಾಡ್ತಾ ಇದ್ರು ಇಡೀ ರಾಜ್ಯದಲ್ಲಿ, ಇದು ಮುಂದಿನ ದಿನಗಳಲ್ಲಿ ನಡೆಯಲ್ಲ, ಇದು ಇದಕ್ಕೆ ಅಂತ್ಯ ಆಗಬೇಕು ಅಂತ ಹೇಳಿ ಇಡೀ ರಾಜ್ಯದ ಜನ ಆಚೆ ಬಂದು ಸಿದ್ದರಾಮಯ್ಯ ಅವ್ರನ್ನ ಬೆಂಬಲಿಸಿ ಇವತ್ತೆಲ್ಲ ಬಂದಿದ್ರು.
ಹಾಸನದಲ್ಲೇ ಮಾಡಿರೋ ಉದ್ದೇಶ ಏನು ಸರ್?
ಹಾಸನ ಒಂದು ಒಂದು ಪಕ್ಷದ ಭದ್ರಕೋಟೆ. ತಾವು ನೋಡಿರಬಹುದು, ಚನ್ನಪಟ್ಟಣ ಚುನಾವಣೆಯಲ್ಲಿ ಸನ್ಮಾನ್ಯ ಶ್ರೀ ದೇವೇಗೌಡರು ಬಂದು ಸಿದ್ದರಾಮಯ್ಯ ಸಾಹೇಬ್ರನ್ನ ಸೊಕ್ಕು ಮುರಿತೀವಿ, ಅಹಂಕಾರ ಮುರಿತೀವಿ, ಹಾಗೆ ಹೀಗಂತ ಅನೇಕ ಹೇಳಿಕೆಗಳನ್ನು ಕೊಟ್ಟಿದ್ದರು. ಅದರ ಉತ್ತರವಾಗಿ ಇವತ್ತು ಹಾಸನದಲ್ಲೇ, ಹಾಸನ ಜಿಲ್ಲೆಯಲ್ಲೇ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಇದ್ದೀವಿ, ನಾವೆಲ್ಲ ಒಂದಾಗಿದ್ದೀವಿ, ಸಿದ್ದರಾಮಯ್ಯ ಅವರೇ ನಮ್ಮ ನಾಯಕರು ಅಂತ ಹೇಳಿ ತಿಳಿಸ್ತೀನಿ.
ನಿಮ್ಮ ಹೆಸರು ಬೈ?
ನಾನು ಅಯ್ಯೂಬ್ ಖಾನ್ ಅಂತ, Karnataka Pradesh sorry exhibition authority chairman.
ಇದು ಇವಿವೆ ನಮ್ಮಲ್ಲಿ ರೆವಿನ್ಯೂ ಡಿಪಾ ರೆವಿನ್ಯೂ ವಿಭಾಗಗಳಿವೆ. ಮೈಸೂರು ವಿಭಾಗ, ಬೆಂಗಳೂರು ವಿಭಾಗ, ಗುಲ್ಬರ್ಗ ವಿಭಾಗ. ಆ ರೀತಿ ಈ ಮೈಸೂರು ವಿಭಾಗದನ್ನ ಇಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದೇವೆ. ಮತ್ತು ಏನು ಒಂದು ರೀತಿ ಇಲ್ಲಿ ಕಾಂಗ್ರೆಸ್ಸಿನ ಬಗ್ಗೆ ನಾವು ಸದೃಢರು ಮಾಡಬೇಕು ಅನ್ನೋ ಚಿಂತನೆಯೂ ಇದೆ. ಆ ದೃಷ್ಟಿಯಿಂದ ಇವತ್ತು ಏನೇನು ಆಗಿದೆ, ಹೆಣ್ಣು ಮಕ್ಕಳ ಕಣ್ಣೀರು ಒರೆಸ್ಬೇಕು, ಇಲ್ಲಿ ನಾವು ಇದ್ದೇವೆ, ಇಲ್ಲಿ ಜನ ಭಯಭೀತರಾಗಿದ್ದರು, ಜನಾದೇಶ ನಮ್ಮ ಪರ ಲೋಕಸಭೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದಕ್ಕೂ ಕೂಡ ನಾವು ಜನತೆಗೆ ಒಂದು ಧನ್ಯವಾದ ಹೇಳೋದಕ್ಕೂ ಕೂಡ ಮಾಡಿದ್ದೇವೆ.
ಸಮಾವೇಶವನ್ನು ಮಾಡ್ಬೇಕಂತೇಳಿ ಸಿದ್ಧತೆ ಮಾಡಿದ್ವಿ. ಅದರಂತೆ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀರಿ, ಲಕ್ಷಾಂತರ ಜನರು ಈ ಸಮಾವೇಶಕ್ಕೆ, ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಬೆಂಬಲವನ್ನು ಸೂಚಿಸೋಕ್ಕೆ ವಿವಿಧ ಭಾಗಗಳಿಂದ ಎಲ್ಲ ಸಹಸ್ರಾರು ಸಂಖ್ಯೆಯಿಂದ ಜನರು ಆಗಮಿಸಿದ್ದಾರೆ. ಈ ಸಮಾವೇಶದ ಉದ್ದೇಶ ನಾವು ಯಾರ ವಿರುದ್ಧವೂ ಅಲ್ಲ, ಜನಗಳಿಗೆ ಸತ್ಯಗಳನ್ನ ತಿಳಿಸೋಕ್ಕೆ, ಯಾವ ರೀತಿ ವಿರೋಧ ಪಕ್ಷಗಳು ಏನೂ ಮಾಡದಿರೋಂಥ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ಮುಖಂಡರ ಮೇಲೆ ಸುಳ್ಳು ಆರೋಪಗಳನ್ನ ಮಾಡಿ ದಿನಕ್ಕೊಂದೊಂದು ವಿವಾದಗಳನ್ನ ಸೃಷ್ಟಿಸಿ ಜನರಲ್ಲಿ ತಪ್ಪು ಭಾವನೆಯನ್ನು ತರ್ತಿರೋ ತರ್ತಿರೋ ಸಂದರ್ಭದಲ್ಲಿ ಜನರಿಗೆ ನಾವು, ಏಕೆಂದರೆ ನಾವು ಜನರಿಂದ ಆಯ್ಕೆಯಾದಂಥವ್ರು, ನಾವು ಏನೇ ಉತ್ತರ ಕೊಡಬೇಕು ನಾವು ಸ್ಪಷ್ಟವಾಗಿ ಜನರಿಗೆ ಉತ್ತರಿಸುವಂಥ ಕರ್ತವ್ಯ ನಮ್ಮ ಮೇಲೆ ಇರುತ್ತೆ. ಅದರಿಂದ ಜನರಿಗೆ ಉತ್ತರವನ್ನು, ಅಂದರೆ ಅವ್ರಿಗೆ ಒಂದು ಸ್ಪಷ್ಟತೆಯನ್ನು ಕೊಡೋಕ್ಕೋಸ್ಕರ ಈ ಸಮಾವೇಶ ಕರೆದಿರುವಂಥದ್ದು. ತಾವೇ ನೋಡಿದಂತೆ
ಈ ಹಾಸನ ಜಿಲ್ಲೆ ಆಯ್ಕೆ ಮಾಡಿರೋ ಉದ್ದೇಶ?
ಹಾಸನ ಜಿಲ್ಲೆ ಆಯ್ಕೆ ಮಾಡೋ ಉದ್ದೇಶ ಅಂದರೆ, ನಾವು ಕಳೆದ ಬಾರಿ ಒಂದು ಸಮಾವೇಶನ ಮೈಸೂರು ಭಾಗದಲ್ಲಿ ಮಾಡಿದ್ವಿ. ಹಾಸನ ಭಾಗದಲ್ಲಿ ಯಾವುದೇ ಸಮಾವೇಶಗಳಾಗಿರಲಿಲ್ಲ. ಹಿಂದೆ ಈ ಥರದ ಒಂದು ಬೃಹತ್ ಸಮಾವೇಶ ಆಗಿದ್ದು ಅಹಿಂದ ಒಂದು ಸಂಘಟನೆ ಮಾಡೋ ಸಂದರ್ಭದಲ್ಲಿ ಇಲ್ಲಿ ಮಾಡಿದ್ದು. ಅದಾದಮೇಲೆ ಹಾಸನ ಯಾವುದೇ ಒಂದು ಥರ ಬೃಹತ್ ಸಮಾವೇಶ ಮಾಡಿರಲಿಲ್ಲ. ಅದರಿಂದ ವಿಶೇಷವಾಗಿ ಹಾಸನಿಗೆ ಅದು ಮಹತ್ವ ಏನಿಲ್ಲ, ಹಾಸನ್ಗೆ ಯಾವುದೇ ಸಮಾವೇಶ ಆಗಿರಲಿಲ್ಲ. ಕಳೆದ ಬಾರಿ ಮೈಸೂರು ಭಾಗದಲ್ಲಿ ಆಗಿತ್ತು ಅಂತೇಳಿ ಈ ಬಾರಿ ಹಾಸನಲ್ಲಿ ಆಯ್ಕೆ ಮಾಡಿ
ಸರ್, ಗ್ಯಾರಂಟಿ ಯೋಜನೆಗಳು ಟೀಕಿಸ್ತಾ ಇದ್ದಾರೆ. ಇಲ್ಲಿವರೆಗೂ ಒಂದೂವರೆ ವರ್ಷಗಳ ಕಾಲ ಆಯಿತು ನಮ್ಮ ಅಧಿಕಾರಕ್ಕೆ ಬಂದು, ಆದರೂ ಗ್ಯಾರಂಟಿ ಯೋಜನೆಗಳು ಟೀಕಿಸ್ತಾ ಇದ್ದಾರೆ ವಿರೋಧ ಪಕ್ಷ.
ಏನಂತ
ಇದು ಗ್ಯಾರಂಟಿ ಜನಕ್ಕೆ ತಲುಪ್ತಾ ಇಲ್ಲ.
ಎಲ್ಲ ಫಲಾನುಭವಿಗಳಿಗೂ ಗ್ಯಾರಂಟಿಗಳು ತಲುಪ್ತಾ ಇದೆ. ಎಲ್ಲ ಜನಗಳು ಫಲಾನುಭವಿಗಳು ಅದರಿಂದ ನಮ್ಮ ಸರ್ಕಾರಕ್ಕೆ ಆಶೀರ್ವಾದವನ್ನು ಮಾಡ್ತಿದ್ದಾರೆ, ಬೆಂಬಲವನ್ನು ಕೊಡ್ತಿದ್ದಾರೆ.
ಯಾಕೆಂದ್ರೆ ಗ್ಯಾರಂಟಿ ಯೋಜನೆಗೆ ಅಧ್ಯಕ್ಷಗಳು ಮಾಡಿ ಒಂದು ಟೀಮ್ ಮಾಡಿ ಎಲ್ಲ ಜಿಲ್ಲೆಯಲ್ಲೂ ಬಿಡ್ತಾ ಇದಾರಲ್ಲ, ಅದ್ರ ಉದ್ದೇಶ ಏನು ಅಂತ ಅವ್ರು
ಅಂದರೆ ಈ ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಜನರಿಗೆ ತಲುಪ್ತಾ ಇದೆಯಾ ಅಂತ ಒಂದು ಸಮಿತಿ ಮಾಡೋಕ್ಕೋಸ್ಕರ ಗ್ಯಾರಂಟಿ ಸಮಿತಿಯನ್ನು ಮಾಡಿರುವಂಥದ್ದು. ಯಾಕೆಂದರೆ ಕೆಲವು ಕಡೆ ಈ ಗೃಹಲಕ್ಷ್ಮಿ ಎಲ್ಲ ಆನ್ಲೈನ್ಲಿ ಮಾಡಬೇಕಾದ್ರೆ ಕೆಲವು ತೊಡಕುಗಳಿರ್ತದೆ, ಸರ್ವೆ ಡೌನ್ ಇರ್ತದೆ. ಅಂದರೆ ಬಹುತೇಕ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ಜನಗಳಿಗೂ ಸಿಗ್ತಾ ಇರೋಂಥದ್ದು. ನಮ್ಮ ಉದ್ದೇಶ ಏನು ಅಂದರೆ ಈ ಸಮಿತಿ ಮಾಡಿರುವಂಥದ್ದು ಸಿಗ್ತದೆ ಇರುವಂಥ ಅದನ್ನು ಕೂಡ ವಿರೋಧ ಪಕ್ಷದವರು ಸುಳ್ಳು ಹೇಳ್ತಾ ಇರೋಂಥದ್ದು, ಇದನ್ನು ನಿಲ್ಲಿಸ್ತಾ ಇದ್ದಾರೆ, ಮುಂದಿನ ವರ್ಷಕ್ಕೆ ನಿಲ್ಲಿಸ್ತಾ ಇದ್ದಾರೆ ಅಂತ ಅಪಪ್ರಚಾರ ಮಾಡ್ತಿದ್ದಾರೆ. ನಮಗೆಲ್ಲ ಗೊತ್ತಿರೋ ಈ ಮೂರು ಬೈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಜಯ ಬರುತ್ತೆ. ಇದಕ್ಕೆಲ್ಲ ಕಾರಣ ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಂಥ ಅಭಿವೃದ್ಧಿಗಳು, ಕೊಟ್ಟಂಥ ಗ್ಯಾರಂಟಿಗಳೇ ಮೂಲ ಕಾರಣ ಅಂತ ಹೇಳ್ಬೋದು.
Thank you.
ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಹಿರಿಯರು, ಕಿರಿಯರು, ಮತ್ತು ನಾವು ವಿಶೇಷವಾಗಿ ನಮ್ಮ ಹಾಸನ ಜಿಲ್ಲೆಯ ಎಲ್ಲ ಮುಖಂಡರುಗಳು, ಲೋಕಸಭಾ ಸದಸ್ಯರ ನೇತೃತ್ವದಲ್ಲಿ ಎಲ್ಲ ಕಾರ್ಯ ಯಶಸ್ವಿಯಾಗಿದೆ. ಯಶಸ್ಸು ಆಗಿರ್ತಕ್ಕಂಥ ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ.
ಸಭೆ ಯಶಸ್ವಿ ಆಗುತ್ತೆ ಅಂತ ಗೊತ್ತಿತ್ತು. ಜನಗಳ ಸಿದ್ದರಾಮಣ್ಣನ ಮೇಲಿರೋ ಅಭಿಮಾನ, ಕಾಂಗ್ರೆಸ್ ಪಕ್ಷದ ಮೇಲಿರೋ ಅಭಿಮಾನ, ಅವರ ನಾಯಕತ್ವಕ್ಕೆ ಬೆಲೆ ಕೊಟ್ಟು ಜನ ಬರ್ತಾರೆ.
ಎಲ್ರಿ ಮಿಕ್ಕರಲ್ಲ ಎಲ್ರಿ ಕರ್ರಿ ಅವ್ರನ್ನ
ಓ
ಯಾಕೆಂದ್ರೆ ಹಿಂದೆ ಕೂಡ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಂಥ ಕಾಲದಲ್ಲೂ ಕೂಡ ಜನತೆಯ ಪರವಾಗಿ ಭಾಗ್ಯಗಳನ್ನು ಕೊಟ್ಟರು. ಈಗ ಐದು ಗ್ಯಾರಂಟಿಗಳನ್ನು ಕೊಟ್ಟು ಜನರ ಪರವಾಗಿ, ಶೋಷಿತ ವರ್ಗಗಳ ಪರವಾಗಿ, ಎಲ್ಲ ವರ್ಗದ ಜನಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಅಭಿಮಾನವನ್ನು ತೀರಿಸಲಿಕ್ಕೆ ಇಲ್ಲಿ ಬರ್ತಾರೆ.
ಈ ಹಾಸನದಲ್ಲಿ ಸಭೆ ಮಾಡಿರೋ ಉದ್ದೇಶ ಸರ್?
ಹಾಸನದಲ್ಲಿ ಸಭೆ ಮಾಡ್ಬೇಕು ಹೇಳಿದ್ರಲ್ಲ ಮುಖ್ಯಮಂತ್ರಿಗಳು. ಹಾಸನದಲ್ಲಿ ಯಾವ ದೊಡ್ಡ ಸಭೆಗಳಾಗಿರಲಿಲ್ಲ. ಅದರಿಂದ ಕಾಂಗ್ರೆಸ್ಸಿನ ಸಭೆ ಇಲ್ಲಿ ಆಗಬೇಕು ಅಂತಕ್ಕಂಥ, ಒಕ್ಕೂಟಗಳ ವತಿಯಿಂದ ಆಗಬೇಕು ಅಂತಕ್ಕಂಥ ತೀರ್ಮಾನ ಆಯಿತು.
ಏನು ಮೆಸೇಜ್ ಜನಗಳಿಗೆ ಸರ್?
ಮೆಸೇಜ್ ಅವ್ರು ತಿಳ್ಕೋಬೇಕು, ಏನು ಇಲ್ಲ ಇಲ್ಲೆಲ್ಲ ನಮ್ಮದು ಜೆ ಡಿ ಎಸ್ ನಮ್ಮದು ನಮ್ಮದು ಅಂತಾರಲ್ಲ, ಈಗ ತಿಳ್ಕೋಬೇಕು.
ಶಿವಲಿಂಗೇಗೌಡರು ಮಂತ್ರಿ ಆಗಬೇಕು ಅಂತ ಜನರ ಅಪೇಕ್ಷೆ ಇದೆ.
ನೋಡೋಣ.
Okay sir, thank
ಜೋರ ಮಾತಾಡಿ.
ನಮ್ಮ ಹೆಸರು ನವೀನ್ ಕುಮಾರ್ ಅಂತ, ಅರಸೀಕೆರೆಯಿಂದ ಬಂದಿದ್ದೀವಿ. ಏನು ಜನ ಅಂದ್ರೆ ಜನ ಕಣ್ರಿ. ಇವತ್ತಿನ ಲೆಕ್ಕಾಚಾರ ಒಂದು ನಮ್ಮ ಕಾಂಗ್ರೆಸ್ ಪಾರ್ಟಿ ಈ ಮಟ್ಟಕ್ಕೆ ಹಾಸನದಲ್ಲಿ ಬೆಳೆಯುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಇದು ಸಿದ್ದರಾಮಯ್ಯನವರ ನಮ್ಮ ಗ್ಯಾರಂಟಿ ಯೋಜನೆಗಳು, ಐದು ಗ್ಯಾರಂಟಿ ಯೋಜನೆಗಳಿಂದ ಇವತ್ತು ಜನ ಇವತ್ತು ಜನ ಅಷ್ಟು ಆಶೀರ್ವಾದದಿಂದ ಇವತ್ತು ಇಷ್ಟು ಜನ ಸೇರಿದೆ. ಇದೇ ಥರನೇ ಗ್ಯಾರಂಟಿ ಯೋಜನೆ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾವು ಹೇಳ್ಬಲ್ಲೆ.
ಈ ಸಮಾವೇಶದ ಉದ್ದೇಶ ಏನು ಸರ್?
ಈ ಸಮಾವೇಶದ್ದು ಹಾಸನದಲ್ಲಿ ಕಾಂಗ್ರೆಸ್ಸೇ ಇರಲಿಲ್ಲ, ಕಾಂಗ್ರೆಸ್ಸೇ ಇರಲಿಲ್ಲ. ಇವತ್ತು ಹಾಸನದಲ್ಲಿ ಕಾಂಗ್ರೆಸ್ ಅಂತ ಬಂದಿದೆ. ಅದಕ್ಕೆ ಈ ಸಮಾವೇಶ ಇನ್ನೂ ಇದೇ ಥರ ಉಳಿಲಿ ಅಂತ.
ಕಾಂಗ್ರೆಸ್.
ಪಕ್ಕ ಗಟ್ಟಿತನಕ್ಕೋಸ್ಕರನ ಇಲ್ಲ ಅಂದ್ರೆ ಸಿ ಎಂ ಐದು ವರ್ಷ ಇವರೇ ಮುಂದೆ
ಗಟ್ಟಿತನ ನಮ್ಮ ಶಿವಲಿಂಗೇಗೌಡರು, ನಮ್ಮ ಶಿವರಾಮಣ್ಣವರು, ಇವರೆಲ್ಲ ಹೋರಾಟದಿಂದ ಆ, ಇವತ್ತು ಈ ಕಾಂಗ್ರೆಸ್ ಪಾರ್ಟಿ, ನಮ್ಮ ಡಿ ಕೆ ಸಿ ಅವರು ಇವತ್ತು ಈ ಲೆಕ್ಕಾಚಾರಕ್ಕೆ ಇನ್ನೂ ಜಾಸ್ತಿ ಬೆಳೀಲಿ ಅಂತ ನಾವು ಹೇಳ್ಬೋದು.
ಈಗ ಐದು ವರ್ಷ ಸಿದ್ದರಾಮಯ್ಯ ಅವರೇ ಸಿ ಎಂ ಆಗ್ಬೇಕು ಅಂತನಾ?
ಅವರು ಐದು ವರ್ಷ ಅದು ಅವರೇ ಇರ್ತಾರೆ. ಅದು ಪಾರ್ಟಿ ಮಾತುಕತೆ, ಹೈಕಮಾಂಡು ನಾವೇನು ಹೇಳೋದು, ಹೈಕಮಾಂಡ್ ಏನು ತೀರ್ಮಾನ ಅದು ಪಾರ್ಟಿ ತೀರ್ಮಾನ.
ಹೈಕಮಾಂಡ್ ನಿರ್ಧಾರ. ನಿಮ್ಮ ಹೆಸರು?
ನವೀನ್ ಅಂತ.